ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರಲ್ಲಿ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ನಮ್ಮ ಹೃದಯಾಂತರಾಳದಿಂದ ಬಾಬಾರವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಬಾಬಾರವರು ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆಗೆ ಓಗೊಟ್ಟು ಉತ್ತರಿಸ್ತಾರೆ ಸ್ನೇಹಿತರೆ. ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಅವರ ವ್ರತ ಮಾಡ್ತಾ ಇದ್ದೀವಿ, ಬಾಬಾ ಇವತ್ತು ನನ್ನ ಕನಸಲ್ಲಿ ಬರಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ ಕೂಡ ಬಾಬಾರವರು ಬರ್ತಾರೆ. ಹಾಗೆ ನಾವು ಎಲ್ಲಿಗೋ ಯಾವುದೋ ಒಂದು ಕೆಲಸದ ನಿಮಿತ್ತ ಹೊರಟಿದ್ದೀವಿ, ಅಲ್ಲಿ ನೀವು ನಮ್ಮ ಜೊತೆಗೆ ಬರಬೇಕು, ನಮಗೆ ಸಹಾಯ ಮಾಡಬೇಕು, ಯಾವುದೇ ರೀತಿ ಮೋಸ ಆಗದೇ ಇರೋ ರೀತಿಲಿ ನಮಗೆ ಅನುಗ್ರಹಿಸಬೇಕು, ಆಶೀರ್ವದಿಸಬೇಕು, ಮಾರ್ಗದರ್ಶನ ನೀಡಬೇಕು, ಸಹಾಯ ಮಾಡಬೇಕು, ರಕ್ಷಣೆ ನೀಡಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ ಕೂಡ ಬಾಬಾರವರು ಬರ್ತಾರೆ. ಆದರೆ ನಮ್ಮ ಪ್ರಾರ್ಥನೆ ಮಾತ್ರ ಹೃದಯಾಂತರಾಳದಿಂದನೇ ಹೊರಹೊಮ್ಮಬೇಕು ಸ್ನೇಹಿತರೆ. ನಾವು ಮಾಡುವ ಯಾವ ಕೆಲಸವೇ ಆಗಲಿ, ಯಾವ ವ್ಯವಹಾರವೇ ಆಗಲಿ, ಅದನ್ನು ನಾವು ಬಾಬಾರವರ ಪಾದಗಳಲ್ಲಿ ಮೊದಲು ಶರಣಾಗಿಸಿ ನಂತರ ನಾವು ಆ ಕೆಲಸವನ್ನು ಮಾಡಬೇಕು. ಯಾಕಂದರೆ ನಾವು ಆ ಕೆಲಸವನ್ನಾಗಲಿ ವ್ಯವಹಾರವನ್ನಾಗಲಿ ಅವರ ಪಾದಗಳಿಗೆ ಅರ್ಪಿಸಿದ ಮೇಲೆ ನಂತರ ಅದು ನಮಗೆ ಸಿಗುವುದು ಪ್ರಸಾದದ ರೂಪದಲ್ಲಿ. ಹಾಗಾಗಿ ನಾವು ಮೊದಲು ಯಾವುದೇ ಕೆಲಸ ಮಾಡಬೇಕಾದ್ರೂ ಬಾಬಾರವರ ಪಾದಗಳಿಗೆ ಶರಣಾಗಿಸಿ ನಂತರ ಆ ಕೆಲಸವನ್ನು ಮಾಡಿದಾಗ
ಆ ಕೆಲಸದಲ್ಲಿರುವ ಅಡೆತಡೆಗಳು, ದೋಷಗಳು ನಿವಾರಣೆಯಾಗ್ತವೆ.
ಅದರಲ್ಲಿ ನಮಗೆ ಗೆಲುವು ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಯಾವುದೇ ರೀತಿ ಸಮಸ್ಯೆಗಳುಂಟಾಗೋದಿಲ್ಲ. ಈ ರೀತಿಯಾದ ಭಾವವನ್ನು ನಾವು ಮೊದಲು ಹೊಂದಿದಾಗ ಅದಕ್ಕೆ ತಕ್ಕ ಪ್ರತಿಫಲವೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೇ ರೀತಿ ಒಬ್ಬರು ಭಕ್ತರು ಅವಿನಾಶ್ ಪಾದ್ಯರವರು ಮುಂಬೈನ ನಿವಾಸಿಯಾಗಿರ್ತಾರೆ. ಇವರು ಹಲವಾರು ಬಾರಿ ಶಿರಡಿಗೆ ಭೇಟಿ ನೀಡಿರ್ತಾರೆ. ಆದರೂ ಕೂಡ ರಾಮಪುರದಲ್ಲಿದ್ದ ತಮ್ಮ ಬಂಧುಗಳನ್ನು ನೋಡಿಕೊಂಡು ಬರಲು ಅವರು ನಿರ್ಧರಿಸ್ತಾರೆ. ಅಂತೆಯೇ ಆ ದಿನ ಬೆಳಗಿನ ಜಾವ 3:50ಕ್ಕೆ ಬಸ್ ನಿಲ್ದಾಣಕ್ಕೆ ತೆರಳಿ ಶ್ರೀರಾಮಪುರಕ್ಕೆ ಹೋಗುವ ಬಸ್ಸನ್ನು ಏರಿ ಕುಳಿತುಕೊಳ್ತಾರೆ. ಬಸ್ ನಿಲ್ದಾಣದಲ್ಲಿ ಕೆಲವು ಮಂದಿ ಪ್ರಯಾಣಿಕರಿದ್ದುದನ್ನು ನೋಡಿ ಅವರಿಗೆ ಸಂತೋಷವಾಗುತ್ತೆ. ಆದರೆ ನಿಲ್ದಾಣಕ್ಕೆ ಬಸ್ ಬಂದಾಗ ಅದು ಪ್ರಯಾಣಿಕರಿಂದ ಪೂರ್ತಿಯಾಗಿ ತುಂಬಿರುತ್ತೆ. ಕೂರಲು ಒಂದು ಆಸನವೂ ಅವರಿಗೆ ದೊರೆಯಲಿಲ್ಲ. ಹಾಗಾಗಿ ಅವರು ನಿಂತುಕೊಂಡೇ ಮನ ಮಾಡದವರೆಗೂ ಪ್ರಯಾಣಿಸಬೇಕಾಗಿರುತ್ತೆ. ಅವರು ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥಿಸಿಕೊಂಡು ಮೆಲುದನಿಯಲ್ಲಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡಲು ಶುರು ಮಾಡ್ತಾರೆ. ಈ ಹಿಂದೆ ಅವರು ಅನೇಕ ಬಾರಿ ಬಾಬಾರವರಿಗೆ, ಬಾಬಾ ನೀವು ಒಮ್ಮೆಯಾದರೂ ನನ್ನ ಕನಸಿನಲ್ಲಿ ಬಂದು ದರ್ಶನ ನೀಡಿದಲ್ಲಿ ನಾನು ಧನ್ಯನಾದೆನೆಂದು ತಿಳಿಯುತ್ತೇನೆ ಅಂತ ಹೇಳಿ ಪ್ರಾರ್ಥಿಸ್ತಿರ್ತಾರೆ. ಅವರು ಹಾಗೆ ನಾಮಸ್ಮರಣೆ ಮಾಡುತ್ತಲೇ ಬಾಬಾರವರು ತಮಗೆ ಕನಸಿನಲ್ಲಿ ದರ್ಶನ ನೀಡುವರೇ ಎಂದು ಯೋಚಿಸ್ತಾನೂ ಇರ್ತಾರೆ. ಸ್ವಲ್ಪ ಗಂಟೆಗಳ ಬಳಿಕ ಬಸ್ ಕೋಪರಗಾಂವ್ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತೆ. ಆಗ ಅಕಸ್ಮಾತ್ ಅವರು ಬಸ್ನ ಬಾಗಿಲುಗಳ ಕಡೆಗೆ ನೋಡ್ತಾರೆ. ಹಾಗೆ ನೋಡಲು ಬಸ್ನ ಬಾಗಿಲುಗಳ ಪಕ್ಕದಲ್ಲಿ ಫಕೀರನೊಬ್ಬ ನಿಂತುಕೊಂಡಿರುವುದನ್ನು ನೋಡಿ ಅವರಿಗೆ ತಮ್ಮ ಕಣ್ಣುಗಳನ್ನು ತಾವೇ ನಂಬಲಾಗುವುದಿಲ್ಲ. ಆ ಫಕೀರನು ಬಿಳಿಯ ಬಣ್ಣದ ಕಫನಿಯನ್ನು ತೊಟ್ಟಿದ್ದು, ತಲೆಗೆ ಬಟ್ಟೆಯನ್ನು ಸುತ್ತಿಕೊಂಡಿದ್ದು, ಎಡಭುಜದ ಮೇಲೆ ಜೋಳಿಗೆಯನ್ನು ಹಾಕಿಕೊಂಡು ತನ್ನ ಬಲಗೈಯಲ್ಲಿ ಎರಡು ಜೊತೆ ಕಬ್ಬಿಣದ ಚಿಮಿಟಾವನ್ನು ಇಟ್ಟುಕೊಂಡಿರ್ತಾರೆ. ಆ ಫಕೀರನು ನೋಡುವುದಕ್ಕೆ ಮನೆಯಲ್ಲಿ ತಾವು ಪೂಜಿಸುತ್ತಿದ್ದ ಬಾಬಾರವರ ಭಾವಚಿತ್ರದಲ್ಲಿರುವ ಬಾಬಾರವರಂತೆಯೇ ಕಾಣ್ತಾರೆ. ಆ ಫಕೀರನು ಸೀದಾ ಅವಿನಾಶ್ರವರ ಕಡೆಗೆ ನೋಡಿ ನಸು ನಗ್ತಾರೆ. ಹಾಗೆ ಆ ಫಕೀರರು ಅವಿನಾಶ್ ಅವರು ಆ ಫಕೀರನು ಬಾಬಾರವರೇ ಆಗಿದ್ದ ಪಕ್ಷದಲ್ಲಿ ಅವರು ಕೋಪಾರ್ಗಾವ್ನಲ್ಲಿ ಇಳಿದು ಶಿರಡಿಗೆ ಹೋಗುತ್ತಾರೆಂದು ಮನದಲ್ಲೇ ಅಂದ್ಕೊಳ್ತಾರೆ. ಅವಿನಾಶ್ರವರು ಅಂದುಕೊಂಡಂತೆಯೇ ಆ ಫಕೀರನು ಕೋಪಾರ್ಗಾವ್ನಲ್ಲಿ ಇಳಿದು ನಡೆದುಕೊಂಡು ಹೊರಡಲು ಅವಿನಾಶ್ ಅವರನ್ನೇ ಹಿಂಬಾಲಿಸ್ತಾನೆ. ಆ ಫಕೀರನು ಕೆಲವು ಹೆಜ್ಜೆಗಳು ನಡೆದು ಬಳಿಕ ತನ್ನನ್ನೇ ಹಿಂಬಾಲಿಸುತ್ತಿರುವ ಅವಿನಾಶರವರ ಕಡೆಗೆ ನೋಡುತ್ತಾ, ಮಗು, ನಾಳೆ ಗುರುವಾರದ ದಿನವಾಗಿರುತ್ತದೆ. ಹಾಗಾಗಿ ನಾನು ನನ್ನ ಕೆಲಸದ ನಿಮಿತ್ತ ಯಾವುದೋ ಊರಿಗೆ ಹೋಗುವ ಸಂದರ್ಭ ಬಂದಿತ್ತು, ಹಾಗಾಗಿ ಹೋಗಿದ್ದೆ. ನಾನು ಈಗ ಶಿರಡಿಯ ಕಡೆಗೆ ಹೊರಟಿದ್ದೇನೆ. ಶಿರಡಿಯಲ್ಲಿ ನನಗೆ ಮಾಡಲು ಬಹಳ ಕೆಲಸವಿದೆ ಎಂದು ನುಡಿತಾರೆ. ಹಾಗೆ ನನ್ನನ್ನು ಅರಸಿ ಬಹಳ ಜನ ನನ್ನ ಭಕ್ತರು ಅಲ್ಲಿಗೆ ಬಂದಿದ್ದಾರೆ. ಅವರ ಯೋಗಕ್ಷೇಮವನ್ನು ವಿಚಾರಿಸುವ ಹೊಣೆ ನನ್ನದಾಗಿದೆ. ಹಾಗಾಗಿ ನೀನು ನನ್ನನ್ನು ಹಿಂಬಾಲಿಸಬೇಡ.
ನೀನು ನನ್ನನ್ನು ಕನಸಿನಲ್ಲಿ ಬಾ ಅಂತ ಹೇಳಿ ಕರೆದೆ. ನಿನಗೆ ಬಸ್ಸಿನಲ್ಲಿ ಕೂರಲು ಸ್ಥಳಾವಕಾಶ ಸಿಗಲಿಲ್ಲವೆಂದು ತಿಳಿದು ನಾನೇ ನಿನಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿರುವೆ. ನನ್ನನ್ನು ಹಿಂಬಾಲಿಸಬೇಡ, ಹೋಗಲು ಬಿಡು. ನೀನು ನಿನ್ನ ಮುಂದಿನ ಪಯಣವನ್ನು ಮುಂದುವರಿಸು ಅಂತ ಹೇಳಿ
ನಾನು ಇದೋ ಹೊರಟೆ, ನೀನು ಹೋಗಿ ನಿನ್ನ ಬಸ್ಸಲ್ಲಿ ಪ್ರಯಾಣವನ್ನು ಮುಂದುವರಿಸು ಅಂತ ಹೇಳಿ ಅವನಿಗೆ ಆಶೀರ್ವಾದವನ್ನು ಮಾಡಿಯೇ ಕಣ್ಮರೆಯಾಗ್ತಾರೆ. ಅವಿನಾಶ್ ಅವರು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಬಾಬಾರವರಿಗೆ ಸಲ್ಲಿಸಿ ಬಸ್ಸು ಇನ್ನೇನು ಹೊರಡುವುದರಲ್ಲಿತ್ತು, ಬೇಗನೆ ಬಂದು ಬಸ್ಸಲ್ಲಿ ಕುಳಿತುಕೊಳ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಆಲೋಚನೆಗಳು ಒಂದೇ ಸಮನೆ ಜಯಂಕರಿಸ್ತಾ ಇರ್ತವೆ. ಆ ಫಕೀರನೇ ಬಾಬಾರವರೆಂದು ನನಗೆ ಗೊತ್ತಾಯಿತು. ದಾರಿಯುದ್ದಕ್ಕೂ ಬಾಬಾರವರು ಕನಸಿನಲ್ಲಿ ದರ್ಶನ ನೀಡಿ ನನಗೆ ಆಶೀರ್ವದಿಸಿದರೆ ನಾನು ಧನ್ಯನಾಗುತ್ತೇನೆ ಎಂದು ಅಂದುಕೊಳ್ಳುತ್ತಿದ್ದೆ. ಇಂದು ನಾನು ಕುಳಿತುಕೊಂಡು ನಿದ್ರಿಸಲಾಗಲಿಲ್ಲ ಎಂದು ನಿಂತುಕೊಂಡಿದ್ದೇನೆಂದು ಬಾಬಾರವರೇ ನನ್ನ ಎದುರಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿದ್ದಾರೆ ಎಂದು ಅವಿನಾಶ್ರವರಿಗೆ ಮನವರಿಕೆಯಾಗತ್ತೆ. ಹಾಗೆ ಬಾಬಾರವರು ನನ್ನ ಬಳಿ ಮಾತನಾಡಿದರು ಅಂತ ಹೇಳಿ ಅವನು 1000 ಪಟ್ಟು ಧನ್ಯನಾದೆ ಅಂತ ಹೇಳಿ ತನಗೆ ತಾನೇ ಹೇಳ್ಕೊಳ್ತಾನೆ. ಸ್ನೇಹಿತರೆ, ನಾವು ನಮ್ಮ ಹೃದಯಾಂತರಾಳದಿಂದ ಬಾಬಾರವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಇದೇ ರೀತಿಯ ಅನುಭವ ಅನುಭೂತಿಗಳು ನಮಗೆ ಉಂಟಾಗ್ತವೆ. ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆಗೆ ಓಗೊಟ್ಟು ಬಾಬಾರವರು ಬಂದೇ ಬರ್ತಾರೆ. ಈ ರೀತಿ ಎಷ್ಟೋ ನಿದರ್ಶನಗಳು ಭಕ್ತರ ಜೀವನದಲ್ಲಿ ನಡೀತಾನೇ ಇದ್ದಾವೆ, ನಮ್ಮ ಜೀವನದಲ್ಲೂ ಕೂಡ ನಡೆದಿದ್ದಾವಲ್ವಾ. ನಮ್ಮ ಇಂದ್ರಿಯಗಳು ಮತ್ತು ಮನಸ್ಸಿಗೆ ಎಂದಿಗೂ ಗೋಚರಿಸದೆ ಇರುವವರು ಗುರು ಅಂತ ಹೇಳಿ ನಾವು ಅಂದ್ಕೊಳ್ತೀವಿ. ಸ್ನೇಹಿತರೆ, ನಿಷ್ಠೆಯಿಂದ ಪ್ರಾಮಾಣಿಕವಾದ ಭಕ್ತಿಯಿಂದ ನಿಷ್ಕಲ್ಮಶ ಭಾವದ ಭಾವವನ್ನು ಹೊಂದಿದಾಗ, ಹಾಗೆ ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮ ಪಯಣ ಪ್ರಾಮಾಣಿಕವಾಗಿ ಸಾಗಿದಾಗ ಸದ್ಗುರುವನ್ನು ಗುರುತಿಸಿ ಅವರನ್ನು ಆಶ್ರಯಿಸುವುದು ನಮಗೆ ಬಹಳ ಸುಲಭವಾಗತ್ತೆ. ಪ್ರತಿ ಹಂತದಲ್ಲೂ ನಾವು ಅನುಮಾನ ಪಟ್ಟಾಗ ನಮಗೆ ಎಲ್ಲವೂ ಅಸಾಧ್ಯ ಅಂತ ನಾವು ಸೋಲ್ತೀವಿ ಕೂಡ. ಹಾಗೆ ಎಲ್ಲದರಲ್ಲೂ ನಮಗೆ ಅಪಜಯವೇ ಎದುರಾಗ್ತಾ ಹೋಗುತ್ತೆ. ಹಾಗಾಗಿ ದೃಢವಾದ ನಂಬಿಕೆ, ವಿಶ್ವಾಸ ಮೊದಲು ನಮ್ಮಲ್ಲಿರಬೇಕು. ಆಗ ನಮಗೆ ಎದುರಾಗುವುದೆಲ್ಲ ಆತ್ಮವಿಶ್ವಾಸದ ಪಯಣವೇ ಎದುರಾಗತ್ತೆ. ಸ್ನೇಹಿತರೆ, ಬಾಬಾರವರ ಜೀವನ ಚರಿತ್ರೆಯ ಪಾರಾಯಣವು ಮುಮುಕ್ಷುಗಳಿಗೆ ಇನ್ನೊಂದು ರೀತಿಯಾಗಿ ಸರಿಸಾಟಿ ಇಲ್ಲದ ಸಾಧನವೇ ಹೌದು. ಇಡೀ ವಿಶ್ವವೇ ತಮ್ಮ ರೂಪವೆಂದು ಅನುಭವಪೂರ್ವಕವಾಗಿ ಭಕ್ತರಿಗೆ ಅವರು ನಿರೂಪಿಸಿದಂತೆ ಮತ್ಯಾರೂ ನಿರೂಪಿಸಲಿಲ್ಲವೆಂದು ಹೇಳಬಹುದು. ನಾಮರೂಪಗಳಿಂದ ತುಂಬಿದ ಈ ಸೃಷ್ಟಿಯು ವಿಶ್ವಾಮಿತ್ರರಂತಹ ತಪಸ್ವಿಗಳನ್ನೂ ಭ್ರಮೆಗೊಳಿಸಿ ಭಗವಂತನನ್ನು ಮರೆಯುವಂತೆ ಮಾಡುತ್ತದೆ. ಆದರೆ ಶ್ರೀ ಸಾಯಿ ಸಚ್ಚರಿತ್ರೆಯ ಪಾರಾಯಣ, ಶ್ರೀ ಸಾಯಿ ಚಿಂತನೆ ಮಾಡುತ್ತಲಿದ್ದರೆ ಎಲ್ಲ ರೂಪಗಳು ಭಗವಂತನದ್ದೇ ಹೌದೆಂಬ ಅರಿವು ಸಾಧಕರಿಗೆ ಸದಾ ಜಾಗೃತವಾಗಿರುತ್ತದೆ. ಎಲ್ಲರನ್ನೂ ಭ್ರಮೆಗೊಳಿಸುವ ಈ ವಿಶ್ವವೇ ಸಾಯಿ ಭಕ್ತರಿಗೆ ಗುರುವಾಗಿ ಈ ಸತ್ಯವನ್ನು ಬೋಧಿಸುತ್ತದೆ. ಅಂತಹವರ ನಿತ್ಯ ಜೀವನವೇ ಅನನ್ಯ ಚಿಂತನೆಯೊಂದಿಗೆ ಒಡಗೂಡಿದ ಧ್ಯಾನವೇ ಆಗುತ್ತದೆ. ಸಾಧನೆ ಎಂಬುದು ಜೀವನದ ಒಂದು ಭಾಗವಾಗಿರದೆ ಅವರ ಜೀವನವೇ ಸಾಧನೆಯಾಗಿ ಬದಲಾಗುತ್ತದೆ. ಅಂತಹ ಅನನ್ಯ ಭಕ್ತರ ಯೋಗಕ್ಷೇಮವನ್ನು ಬಾಬಾರವರೇ ನೋಡಿ ಕಾಯುತ್ತಾರೆ. ದಿನದಿನಕ್ಕೂ ಯಾಂತ್ರಿಕವಾಗಿ ಕೇವಲ ಸಂಗೀತ ಕಾರ್ಯಕ್ರಮವಾಗಿ ಬದಲಾಗುತ್ತಿರುವ ಪೂಜೆ ಮತ್ತು ನಾಮ ಸಂಕೀರ್ತನೆಗಳು ಈ ಪಾರಾಯಣದಿಂದ ಸಜೀವವಾಗ್ತಾ ಇದ್ದಾವೆ, ಭಾವಯುಕ್ತವೂ ಆಗುತ್ತವೆ. ಶ್ರೀ ಬಾಬಾರವರು ಸದ್ಗುರುಗಳು ಜನರು ಯಾವುದನ್ನು ತಿಳಿದು ಹೇಗೆ ನಡೆದುಕೊಳ್ಳಬೇಕೆಂಬುದು ಮತ್ತು ಹೇಗೆ ನಡೆದುಕೊಳ್ಳಬಾರದೆಂಬುದನ್ನು ತಿಳಿಸಿ ತೋರಿಸುವುದೇ ಅವರ ಪ್ರಧಾನ ಕರ್ತವ್ಯ ಹಾಗೂ ಪ್ರಯೋಜನವೂ ಸಹ. ಬಾಬಾರವರ ಅನುಗ್ರಹ ಆಶೀರ್ವಾದ ಅಪಾರ ಸ್ನೇಹಿತರೆ. ಅವರ ಉಪದೇಶಗಳು ಕೂಡ ಬಹಳ ಸರಳವಾಗಿದ್ವು. ನೀವು ಯಾವ ಉದ್ದೇಶವನ್ನು ಇಟ್ಟು ಇಟ್ಟು ಅವರಲ್ಲಿ ಶರಣಾಗಿ ಧ್ಯಾನಯುಕ್ತರಾಗ್ತಿರೋ ಅದೇ ತರಹದ ಅನುಭವ ಅನುಭೂತಿ ನಿಮ್ಮ ಜೀವನದಲ್ಲಿ ಎದುರಾಗತ್ತೆ. ಬಾಬಾರವರು ತನ್ನನ್ನು ನಂಬಿದ ಭಕ್ತರ ಕೈ ಎಂದಿಗೂ ಬಿಡುವುದಿಲ್ಲ. ನಾವು ಯಾವ ರೀತಿ ಅವರಲ್ಲಿ ಪ್ರಾರ್ಥನೆಯನ್ನು ಇಡ್ತೀವೋ, ಎಷ್ಟು ನಿಷ್ಕಲ್ಮಶ ಭಾವದ ಭಕ್ತಿಯನ್ನು ಅವರಲ್ಲಿ ಹೊಂದಿರ್ತೀವೋ ಅದೇ ತರಹದ ಅನುಭವ ಅನುಭೂತಿಗಳನ್ನು ಅವರು ಕ್ಷಣ ಕ್ಷಣಕ್ಕೂ ನಮಗೆ ನೀಡ್ತಾನೆ ಹೋಗ್ತಾರೆ. ಹಾಗಾಗಿ ಜೀವನದಲ್ಲಿ ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ ಅಂತ ಹೇಳಿ ಹೆದರಬೇಡ್ರಿ. ಅನಾರೋಗ್ಯದ ಸಮಸ್ಯೆಗೆ ಒಳಗಾಗಿದ್ದೀವಿ, ಬಗೆಹರಿಯದ ಕಾಯಿಲೆಗಳು ನನ್ನನ್ನು ಆವರಿಸಿದವೆ ಅಂತೇಳಿ ಚಿಂತೆ ಒಳಗಾಗಬೇಡ್ರಿ. ಅದರ ಬದಲು ಬಾಬಾರವರಲ್ಲಿ ಶರಣಾಗ್ರಿ. ನಿಮ್ಮ ಕಾಯಿಲೆಯನ್ನಾಗಲಿ, ನಿಮ್ಮ ಕಷ್ಟಗಳನ್ನಾಗಲಿ, ಸಮಸ್ಯೆಗಳನ್ನಾಗಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿಸಿ ಒಮ್ಮೆ ನೋಡ್ರಿ. ನಿಶ್ಚಿಂತೆಯಿಂದ ನಿಮ್ಮ ಪ್ರಾಮಾಣಿಕವಾದ ಕೆಲಸವನ್ನು ನೀವು ಮಾಡ್ರಿ. ಹಾಗೆ ಬಾಬಾರವರ ಊದಿ ಪ್ರಸಾದವನ್ನು ಹಣೆಗೆ ದಿನನಿತ್ಯ ಧರಿಸ್ರಿ. ನೀರಿನಲ್ಲಿ ಬೆರೆಸಿ ದಿನನಿತ್ಯ ಕುಡಿಯುವ ಅಭ್ಯಾಸವನ್ನು ಮಾಡಿಕೊಡ್ರಿ. ಅದೇ ಸಂಜೀವಿನಿಯಾಗಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ. ಹಾಗೆ ದಿನನಿತ್ಯ ಹಣೆಗೆ ಹಚ್ಚುವುದರಿಂದ ನಿಮ್ಮಲ್ಲಿರುವ ಚಂಚಲತೆ ದೂರವಾಗುತ್ತೆ, ಮನಸ್ಸಿನ ಭಾರ ದೂರವಾಗುತ್ತೆ, ಖಿನ್ನತೆ ದೂರವಾಗ್ತವೆ. ಹಾಗೆ ಅನೇಕ ರೀತಿಯ ಕೆಟ್ಟ ಕರ್ಮಗಳನ್ನು ಮಾಡೋದ್ರಿಂದ ನಮ್ಮನ್ನು ತಡೆಯುತ್ತೆ, ರಕ್ಷಣೆ ನೀಡುತ್ತೆ ನಮಗೆ. ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಇಂತಹ ಅನುಭವಗಳು ಲಕ್ಷಾಂತರ ಜನರ ಜೀವನದಲ್ಲಿ ಈ ರೀತಿಯ ಪವಾಡಗಳು ದಿನನಿತ್ಯ ಜರುಗ್ತಾನೆ ಇದ್ದಾವೆ ಸ್ನೇಹಿತರೆ. ನೀವು ಕೂಡ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದಾಗಿಂದ ನಿಮ್ಮ ಜೀವನವೂ ಕೂಡ ಅನೇಕ ರೀತಿಯಲ್ಲಿ ಬದಲಾವಣೆ ಹೊಂದಿದೆ. ಬಾಬಾರವರು ನಿಮ್ಮ ಕನಸಲ್ಲೂ ಬಂದಿದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ, ಇಲ್ಲ ನಿಮ್ಮ ಹತ್ರ ಯಾವುದೋ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಇದು ನಿಮ್ಮ ಸೌಭಾಗ್ಯವೇ ಅಂದ್ಕೊಳ್ರಿ, ಒಳ್ಳೆಯದಾಗತ್ತೆ. ಎಲ್ಲ ರೀತಿಯಲ್ಲೂ ನಿಮ್ಮ ಸಮಸ್ಯೆಗಳು ಕೊನೆಗಾಣುವ ಸಮಯ ಬಂದಿದೆ ಅಂತೇಳಿ ದೃಢ ವಿಶ್ವಾಸದೊಂದಿಗೆ ನಿಮ್ಮ ಭಕ್ತಿಯ ಭಾವವನ್ನು ಇನ್ನೂ ದೃಢಗೊಳಿಸ್ಕೊಳ್ರಿ. ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಒಳ್ಳೆಯ ಸೇವೆಗಳನ್ನು ಮಾಡಿರಿ, ಸನ್ಮಾರ್ಗದಲ್ಲಿ ಸಾಗ್ರಿ, ಸಾತ್ವಿಕ ಮನೋಭಾವವನ್ನು ಹೊಂದ್ರಿ. ಬಾಬಾರವರು ಅವರ ಸರಳ ಉಪದೇಶಗಳಲ್ಲಿ ನುಡಿದಂತೆ ನಿಸ್ಸಹಾಯಕರ ಸೇವೆ ಮಾಡ್ರಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ಉದ್ದೇಶವನ್ನು ಹೊಂದ್ರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ರಿ.
ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬಾಬಾನಲ್ಲಿ ನಿಮ್ಮನ್ನು ನೀವು ಶರಣಾಗಿಸ್ಕೊಳ್ಳುವ ಪ್ರಯತ್ನವನ್ನು ದಿನನಿತ್ಯ ಮಾಡ್ತಾನೆ ಹೋಗ್ರಿ. ಆಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗ್ತವೆ. ನೀವು ಎಷ್ಟು ಪ್ರಾಯಶ್ಚಿತ್ತ ಪಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗ್ತಾ ಹೋಗ್ತಿರೋ ಅಷ್ಟೇ ಆ ಗುರುವು ನಿಮ್ಮನ್ನು ರಕ್ಷಿಸ್ತಾ ಹೋಗ್ತಾರೆ, ಕಾಪಾಡ್ತಾ ಹೋಗ್ತಾರೆ, ಹಾಗೆ ಮಾರ್ಗದರ್ಶನವನ್ನು ಕೂಡ ಮಾಡ್ತಾನೆ ಹೋಗ್ತಾರೆ. ಮುಂದೆ ನೀವು ಗುರಿ ಮುಟ್ಟುವ ಗುರಿಯನ್ನು, ನೀವು ಯಾವುದಾದರೂ ಒಂದು ಗುರಿಯನ್ನು ಹೊಂದಿದ್ದೀರಾ, ಅದನ್ನು ಮುಟ್ಟಲಿಕ್ಕೆ ಅಸಾಧ್ಯ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ ಅಂದರೆ ಅದನ್ನು ಸಾಧ್ಯವಾಗಿಸಿಕೊಡುವ ಜವಾಬ್ದಾರಿಯನ್ನು ಆ ಗುರುವೇ ಭರಿಸ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರೇ ಹೇಳಿದ ಪ್ರಕಾರ ನೀಚಾತಿ ನೀಚ ಪ್ರಾರಬ್ಧ ಕರ್ಮ ಏನೇ ಇರಲಿ ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು, ಖಂಡಿತವಾಗಿಯೂ ಅವುಗಳನ್ನು ನಾನು ಭರಿಸುತ್ತೇನೆ, ಉತ್ತಮವಾದ ಒಳ್ಳೆಯ ಜೀವನವನ್ನು ನಿನಗೆ ಕರುಣಿಸುತ್ತೇನೆ ಅಂತ ಹೇಳಿ ಭರವಸೆ ನೀಡಿದ್ದಾರೆ. ಅವರ ಭರವಸೆಗಳಲ್ಲಿ ಅವರು ಎಂದಿಗೂ ಸಚೇತರಾಗಿದ್ದಾರೆ. ನಾವು ನಮ್ಮ ಭರವಸೆಗಳಲ್ಲಿ ಎಂದಿಗೂ ಸಚೇತರಾಗಿರುವ ಪ್ರಯತ್ನವನ್ನು ನಾವು ಮಾಡಬೇಕು ಸ್ನೇಹಿತರೆ. ಆಗ ಮಾತ್ರ ನಮಗೆ ಫಲಗಳು ಬೇಗನೆ ಸಿಗ್ತಾ ಹೋಗ್ತವೆ. ಹಾಗಾಗಿ ತುಂಬ ಕಾಯಿಲೆ ಇದೆ, ನೋವಿದೆ, ಸಂಕಟ ಇದೆ, ಸಮಸ್ಯೆಗಳಿದಾವೆ ಅಂತ ಹೇಳಿ ಹೆದರಬೇಡ್ರಿ. ಅದಕ್ಕೆಲ್ಲ ಪರಿಹಾರ ಬಾಬಾ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಶುದ್ಧವಾದ ಭಾವದೊಂದಿಗೆ ಅವರಿಗೆ ಸಮರ್ಪಣೆಯಾಗ್ರಿ. ನೀವು ಯಾವ ರೀತಿ ಮನೋಭಾವದಿಂದ ಅವರಲ್ಲಿ ಸಮರ್ಪಣೆಯಾಗ್ತಿರೋ ಅದೇ ರೀತಿಯಾದ ಉನ್ನತವಾದ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.